ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಆರನೇ ದಿನದ ಪೂಜಾ ವಿಧಾನವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನವರಾತ್ರಿಯ ಆರನೇ ದಿನದಂದು ದುರ್ಗಾಮಾತೆಯ ಆರನೇ ಅವತಾರವಾದ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಬೇಕು. ಕಾತ್ಯಾಯಿನಿ ದೇವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವುಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು, ಜೊತೆಗೆ ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯ ಪೂಜೆಗೆ ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ನಾವು ಪೂಜೆಯನ್ನು ಮಾಡಬೇಕು, ಹಾಗೆಯೇ ಪೂಜಾ ಸಮಯವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಕಾತ್ಯಾಯಿನಿ ದೇವಿಯನ್ನ ಜ್ಞಾನದ ದೇವತೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಈಕೆಯು ಗುರುಗ್ರಹದ ಅಧಿಪತಿಯಾಗಿರುತ್ತಾಳೆ. ಅಂದರೆ ಗುರುಗ್ರಹವು ಈಕೆಯ ನಿಯಂತ್ರಣದಲ್ಲಿ ಇರುತ್ತದೆ. ಹಾಗಾಗಿ ಗುರುದೋಷ ಇರುವವರು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ನವರಾತ್ರಿಯ ಸಮಯದಲ್ಲಿ ಮಾಡುವುದರಿಂದ ಗುರುದೋಷಗಳನ್ನು ಕಳೆದುಕೊಳ್ಳಬಹುದು. ಹಾಗೆಯೇ ಈ ದೇವಿಯ ಪೂಜೆಯಿಂದ ಗುರುಬಲವನ್ನು ಕೂಡ ಪಡೆದುಕೊಳ್ಳಬಹುದು. ಜೊತೆಗೆ ಗುರುಗ್ರಹಕ್ಕೆ ಸಂಬಂಧಿಸಿದಂಥ ತೊಂದರೆ ಇದ್ದರೆ ಅವುಗಳು ಕೂಡ ಪರಿಹಾರ ಆಗುತ್ತವೆ. ಕಾತ್ಯಾಯಿನಿ ದೇವಿಯು ಸಿಂಹದ ಮೇಲೆ ಕುಳಿತುಕೊಂಡಿದ್ದು ನಾಲ್ಕು ಕೈಗಳನ್ನು ಹೊಂದಿರುತ್ತಾಳೆ. ಎರಡು ಕೈಗಳಿಂದ ಆಶೀರ್ವಾದವನ್ನ ಮಾಡುವ ರೀತಿ ಇರುತ್ತಾಳೆ. ಹಾಗೇನೆ ಒಂದು ಕೈಯಲ್ಲಿ ಕಮಲದ ಹೂವನ್ನ ಹಿಡಿದುಕೊಂಡಿರುತ್ತಾಳೆ, ಮತ್ತೊಂದು ಕೈಯಲ್ಲಿ ಕತ್ತಿಯನ್ನ ಹಿಡಿದುಕೊಂಡಿರುತ್ತಾಳೆ. ನವರಾತ್ರಿಯ ಆರನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿಬಟ್ಟೆಯನ್ನು ಧರಿಸಿ ನೀವು ನವರಾತ್ರಿ ಕಳಸವನ್ನ ಸ್ಥಾಪನೆ ಮಾಡಿದರೆ ಆ ಕಳಸದಲ್ಲಿ ಕಾತ್ಯಾಯಿನಿ ದೇವಿಯನ್ನ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸಬೇಕು. ನವರಾತ್ರಿ ಕಳಸ ಸ್ಥಾಪಿಸಿಲ್ಲ ಎನ್ನುವವರು ಕಾತ್ಯಾಯಿನಿ ದೇವಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನ ಮಾಡಬಹುದು. ಕಾತ್ಯಾಯಿನಿ ದೇವಿಯ ಫೋಟೋ ಇಲ್ಲ ಅಂದ್ರೆ ಪಾರ್ವತಿ ಫೋಟೋ ಅಥವಾ ದುರ್ಗಾಮಾತೆಯ ಫೋಟೋವನ್ನು ಇಟ್ಟು ಕೂಡ ನೀವು ಪೂಜೆಯನ್ನ ಸಲ್ಲಿಸಬಹುದು. ಕಾತ್ಯಾಯಿನಿ ದೇವಿಗೆ ಪ್ರಿಯವಾಗುವಂತಹ ಹೂವುಗಳು ಎಂದರೆ ಚೆಂಡು ಹೂಗಳು. ಆದರೆ ನಮ್ಮಲ್ಲಿ ಚೆಂಡು ಹೂವುಗಳನ್ನು ನಾವು ದೇವರಿಗೆ ಅರ್ಪಿಸುವುದಿಲ್ಲ, ದೇವರಿಗೆ ಅರ್ಪಿಸಿ ಪೂಜೆಯನ್ನ ಮಾಡೋದಿಲ್ಲ. ಬಾಗಿಲಿಗೆ ಮತ್ತು ಅಲಂಕಾರಕ್ಕಾಗಿ ಮಾತ್ರ ಚೆಂಡು ಹೂಗಳನ್ನು ಬಳಸ್ತೀವಿ. ಹಾಗಾಗಿ ಸೇವಂತಿಗೆ ಹೂವಿಂದ ಕೂಡ ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಮಾಡಬಹುದು. ಕಾತ್ಯಾಯಿನಿ ದೇವಿಗೆ ಪ್ರಿಯವಾಗುವಂತಹ ನೈವೇದ್ಯ ಎಂದರೆ ಜೇನಿನಿಂದ ಮಾಡಿರುವಂತಹ ನೈವೇದ್ಯ. ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ಅದರಲ್ಲಿ ಜೇನನ್ನ ಮಿಶ್ರಣ ಮಾಡಿ ಕಾತ್ಯಾಯಿನಿ ದೇವಿಗೆ ಅರ್ಪಿಸಿ. ಇಲ್ಲಾಂದ್ರೆ ಬರೀ ಜೇನನ್ನು ಕೂಡ, ಅಂದ್ರೆ ಜೇನುತುಪ್ಪವನ್ನು ಕೂಡ ನೀವು ಒಂದು ಬಟ್ಟಲಿನಲ್ಲಿ ಇಟ್ಟು ಕಾತ್ಯಾಯಿನಿ ದೇವಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬಹುದು. ನವರಾತ್ರಿಯ ಆರನೇ ದಿನಕ್ಕೆ ಈ ಬಾರಿ ಕಾತ್ಯಾಯಿನಿ ದೇವಿಗೆ ಬಂದಿರುವಂತಹ ಬಣ್ಣ ಎಂದರೆ ಬೂದು ಬಣ್ಣ, ಅಂದ್ರೆ ಗ್ರೇ ಕಲರ್. ಬೂದು ಬಣ್ಣದ ಬಟ್ಟೆ ಅಥವಾ ಬೂದು ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಈ ಬಾರಿ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಆರನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಬ್ರಹ್ಮ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಬ್ರಹ್ಮ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ ಕೂಡ ಬ್ರಹ್ಮ ಮುಹೂರ್ತವಿದೆ. ಅದಿಲ್ಲ ಅಂದರೆ ಆರು ಗಂಟೆ ಒಳಗೇನೆ ಪೂಜೆಯನ್ನು ಸಲ್ಲಿಸಿರಬೇಕು. ಜೊತೆಗೆ ಬನ್ನಿ ಮರದ ಪೂಜೆಯನ್ನು ಮಾಡ್ತಾ ಇರುವವರು ಕೂಡ ಬನ್ನಿ ಮರದ ಪೂಜೆಯನ್ನು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಅಷ್ಟರ ಒಳಗೇನೆ ಮಾಡಿ ಮಾಡಿ ಮುಗಿಸಿರ್ಬೇಕು. ಇನ್ನು ಆ ದಿನ ರವಿಯೋಗ ಕೂಡ ಪ್ರಾಪ್ತಿಯಾಗುತ್ತಿದೆ. ರವಿಯೋಗದ ಸಮಯ ಬಂದು ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ರವಿಯೋಗ ಇದೆ. ಆ ಸಮಯದಲ್ಲೂ ಕೂಡ ತುಂಬಾನೇ ಶುಭವಾದ ಸಮಯ. ಆ ಸಮಯದಲ್ಲೂ ಪೂಜೆಯನ್ನು ಸಲ್ಲಿಸಬಹುದು. ಆ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ರಾಹುಕಾಲ ಇದೆ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಡಿ.
ಅಭಿಜಿತ್ ಮುಹೂರ್ತ ಕೂಡ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ ಕೂಡ ಅಭಿಜಿತ್ ಮುಹೂರ್ತ ಇದೆ. ಆ ಸಮಯದಲ್ಲೂ ಕೂಡ ನೀವು ನವರಾತ್ರಿಯ ಪೂಜೆಯನ್ನು ಮಾಡಬಹುದು. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.